ಮಹಿಳಾ ದಿನಾಚರಣೆಯ ಪ್ರಯುಕ್ತ ಯುನೈಟೆಡ್ ಹಾಸ್ಪಿಟಲ್ ವತಿಯಿಂದ ಮಹಿಳೆಯರಿಗೆ ಆರೋಗ್ಯ ಸುರಕ್ಷತಾ ಅಭಿಯಾನ ಜಯನಗರ ಯುನೈಟೆಡ್ ಹಾಸ್ಪಿಟಲ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಣೆ ಯುನೈಟೆಡ್ ಆಸ್ಪತ್ರೆಯ ಗ್ರೂಪ್ ಸಿಇಒ ಕರ್ನಲ್ ರಾಕೇಶ್ ಕುಮಾರ್ ಭಾರದ್ವಾಜ್ ತಜ್ಞ ವೈದ್ಯರುಗಳಾದ ಡಾಕ್ಟರ್ ಶೋಭಾ ಪ್ರಕಾಶ್ ಶ್ರೀಮತಿ ಚೇತನ ಬೆಳಗೆರೆ ಚಿತ್ರಕಲಾ ಬಿರಾದಾರ್ ರಿತಿಕಾ ಹಿರೇಮೆಟ್ ಡಾಕ್ಟರ್ ಅಶ್ವಿತಾ ಪದ್ಮಾ ಡಾಕ್ಟರ್ ಚಂದ್ರಮೌಳಿ ಅವರು ಬೆಳಗಿಸಿ ಉದ್ಘಾಟನೆ ಮಾಡಿದರು ಅಂಡ್ ಸ್ಟ್ಯಾಂಡ್ ಆಫ್ ಫಸ್ಟ್ ಪ್ರೆಸಿಡೆಂಟ್ ಇಟ್ ಇದು ಮೀನ್ಸ್ ನಮ್ಮನೆ ಪಕ್ಕ ಇರೋ ಹಾಸ್ಪಿಟಲ್ ಬ್ರಾಂಚ್ ಇದು ಒಂದು ಬೆಂಗಳೂರಲ್ಲಿ ಎಲ್ರಿಗೂ ಇರುತ್ತೆ ನಮ್ಮೂರು ನಮ್ಮನೆ ಊಟ ನಮ್ಮ ಮೂಲ ಏನಿದೆ ಅಲ್ಲ ನಮ್ಮ ರೂಮ್ಸ್ ಏನಿದೆ ಅಲ್ಲ ಅದು ಎಲ್ರಿಗೂ ಇಷ್ಟ ಯಾರ್ಯಾರು ಎಲ್ಲಿಂದ ಬಂದಿದಿರೋ ಯಾವ ಊರಿಂದ ಬಂದಿದಿರೋ ಅಲ್ಲಿ ಏನೋ ಇದೆ ಅಥವಾ ಅಲ್ಲಿ ಅವರು ಆ ಕಡೆ ಅವರು ಅಂದ ತಕ್ಷಣ ಒಂದು ಕನೆಕ್ಷನ್ ಬೆಳೆದ್ ಬಿಡುತ್ತೆ ಸೊ ಹಾಗಾಗಿ ಅವತ್ತು ಸ್ಟಾಫ್ ಹೇಳಿದ್ರು ಅವ್ರ ಇದು ನಿಮ್ ಹಾಸ್ಪಿಟಲ್ ತಿಳ್ಕೊಂಡ್ ಬರ್ರಿ ಮೇಡಮ್ ಅಂತ ಖಂಡಿತ ಇದು ನನ್ನ ಹಾಸ್ಪಿಟಲ್ಬರ್ಗಾದಲ್ಲಿ ಇರ್ಬೋದು ಇಲ್ಲಿರ್ಬಹುದು ಊರ್ಗಳ ಬೇರೆ ಆದ್ರೂ ಯುನೈಟೆಡ್ ಹಾಸ್ಪಿಟಲ್ ಇಟ್ ಆಕ್ಚುಲಿ ಯುನೈಟೆಡ್ ವಿ ಹಾಸ್ಪಿಟಲ್ ಏನೋ ನನ್ನ ನೋಡ್ಕೊಂಡಿರೋದು ಅದೇ ಅದೇ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ ಕಷ್ಟದಲ್ಲಿ ಇದ್ದಾಗ್ಲೂ ನನ್ಗೆ ಅವತ್ತೂ ಏನೋ ಕಡಿಮೆ ಆಯ್ತು ಅಥವಾ ಹೆಣ್ಮಗು ಅನ್ನೋ ಅಫ್ಕೋರ್ಸ್ ನಮ್ಮನಲ್ಲೂ ಅಹ್ ಡಿಸ್ಪೈಟ್ ನಮ್ಮ ಮನೆಯಲ್ಲಿ ನನಗೆ ಮೊದಲನೇ ಮಗು ಹೆಣ್ಮಗು ಅಂತ ಟುಡೇ ಐ ಗಾಟ್ ಯೋರ್ಸ್ ಬಿಕಾಸ್ ಗ್ರಾಟಿಟ್ಯೂಡ್ ಅಷ್ಟೇ ಆ ಕೃತಜ್ಞತೆ ಅನ್ನೋದು ಎಲ್ರ ಹತ್ರ ಇರ್ಬೇಕು ಇವಾಗ ಗೆ ಅಂತಲ್ಲ ಬಿಕಾಸ್ ಐ ನನ್ಗೆ ಕಣ್ಣೀರ್ ಬಂದಿದ್ದು ಓಕೆ ಐ ಗಾಟ್ ಅ ಸೆಕೆಂಡ್ ಲೈಫ್ ಅಂತ ಬಟ್ ಬರ್ದೇ ಇರೋರ್ಗೆ ನನ್ಗೆ ಬಂದಿಲ್ಲ ಅನ್ನೋ ಕೃತಜ್ಞತೆ ನೀವು ಎಲ್ಲರೂ ಅಂದ್ರೆ ಎಲ್ಲೂ ಇಟ್ಕೊಳ್ಬೇಕು ಈಚ್ ಅಂಡ್ ಎವ್ರಿ ಒನ್ ಶುಡ್ ಹ್ಯಾವ್ ದಟ್ ಗ್ರಾಟಿಟ್ಯೂಡ್ ಟುವರ್ಡ್ಸ್ ದ ಗಾಡ್ ಬಿಕಾಸ್ ಬಂದಿರೋರಿಗೆ ಗೊತ್ತು ಅದು ಏನು ಅಂತ ಬರ್ದೇ ಇರೋರ್ಗೆ ಎವ್ರಿ ಡೇ ಅನ್ಕೊಳ್ಳಿ ನನ್ಗೇನೋ ಬಂದಿಲ್ಲ ಐ ಶುಡ್ ಬಿ ಥ್ಯಾಂಕ್ಫುಲ್ ಫಾರ್ ಮೈ ಈಚ್ ಅಂಡ್ ಎವ್ರಿ ಸೆಕೆಂಡ್ ಅಂತ And uh, And uh, five heroes I consider in my life. One, two, Namge, Tande. United Hospital Jayanagar is uh, celebrating the International uh, Women's Day today. It is a matter of uh, honor and matter of pleasure for all of us that we are celebrating this today with our. Patients who have the women, patients who have undergone various surgeries and various complicated procedures, and come up as warriors, come up as real winners in their battle of health. So, we thought that the women, when they are in distress, when people are in disease, they do come to the hospitals, but we wanted that the women when they are in the best of their health, they are in happy times, we wanted to celebrate the women's day with them. so with this as the theme, with this as the backdrop, we have invited our women who have undergone treatment here. and uh, we are very happy to celebrate this women's day with them. and on this occasion, we are also launching a very, very useful cardiac and kinetic health package for the women at a very attractive price of 499 rupees. Which includes a very high end CT calcium scoring test, which is one of its kind in Bangalore on a 384 slice CT scanner, a non invasive test, which within 30 seconds gives you your cardiac health score with your CT calcium score. So, I'm sure the ladies, the women will make use of this package, and uh, we wish everybody a very, very healthy and happy life. We wish all the women. A very happy international.